ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಬಣ್ಣ ಬದಲಾಯಿಸುವ ಬದುಕಿಗಾಗಿ ಒನ್ ಮಿನಿಟ್ ಪ್ಲೀಸ್, ಬರ್ದಿರೋದು ಹುಲಿಗೆರೆ ಮಲ್ಲಿಕಾರ್ಜುನ್ ಸರ್ ಅವರು. ಸೊ ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಆ್ಯಂಡ್ ಚಾಪ್ಟರ್ನ ಹೆಸರು ತನಗೆ ಉಗಿದವರು ಯಾರೆಂದೂ ಸಹ ನೋಡಲಿಲ್ಲ. ಚಾಪ್ಟರ್ ಹೆಸರೇನೆ ತನಗೆ ಉಗಿದವರು ಯಾರೆಂದೂ ಸಹ ನೋಡಲಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ನನಗೆ ಯಾರು ಉಗಿದ್ರು ಅಂದ ಅಂದ್ರೂ ಸಹ ನೋಡ್ಲಿಲ್ವಾ ಅನ್ನೋದೇ ಚಾಪ್ಟರ್ ಹೆಸರು. ಅದು ಹೇಗೆ, ಯಾಕೆ ಇದನ್ನು ಹೇಳ್ತಿದ್ದಾರೆ, ಅವ್ರು ಯಾರು ಅಂತ ನೋಡ್ತಾ ಹೋಗೋಣ. ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿ ತಗೊಂಡಿದ್ದಾರೆ ಲೇಖಕರು. ಅದೇಕೋ ಏನೋ ಕೆಲವು ಜನ ಹಾಗೆ ಮನಸ್ಸಿನಲ್ಲಿ ಉಳಿದು ಬಿಡುತ್ತಾರೆ. ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಸ್ವಾಮಿ ವಿವೇಕಾನಂದರು, ಮದರ್ ತೆರೇಸಾ, ಸತ್ಯ ಹರಿಶ್ಚಂದ್ರ, ಹೀಗೆ ಪಟ್ಟಿ ತುಂಬ ಉದ್ದವಾಗಿದೆ ಅಲ್ವಾ? ಇವರುಗಳ ಫೋಟೋಗಳನ್ನ ತೋರಿಸಿ ಅಹಿಂಸೆ, ಸತ್ಯ, ತ್ಯಾಗ ಅವರ ಗುಣಗಳನ್ನು ಹೇಳಿ ಹೇಳಿ ಆ ರೀತಿಯಾಗು ಎಂದು ಕೊರೆದು ಕೊರೆದು ಹೇಳ್ತಾ ಇರ್ತೀವಿ, ಹೌದಾ? ಅಂದ್ರೆ ಅವರ ಉದಾಹರಣೆಗಳನ್ನ ತಗೊಂಡು ತಗೊಂಡು ಅವ್ರ ಥರ ಆಗಿ, ಅವ್ರ ಥರ ಆಗಿ, ಅವ್ರ ಥರ ಆಗಿ ಅಂತ ನಾವು ಹೇಳ್ತಾನೆ ಇರೋದನ್ನ ಕೇಳಿರ್ತೀವಿ. ನಾವು ನಮ್ಮ ಮಕ್ಳುಗಳಿಗೆ ಈ ಥರ ಮಹಾನ್ ವ್ಯಕ್ತಿಗಳನ್ನ ತೋರಿಸಿ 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 ಹೀಗಿರಿ ಹೀಗಿರಿ ಅಂತ ಹೇಳ್ತಾ ಇರ್ತೀವಿ. ಆದ್ರೆ ಹಾಗೆ ನಾವು ಇಲ್ಲ, ಹಂಗಾಗಿ ನಮ್ಮ ಮಕ್ಕಳು ಇಲ್ಲ. ನಾವು ಯಾರೋ ದೂರದಲ್ಲಿರೋರ್ನ ತೋರಿಸಿ ನೀವು ಇವ್ರ ಥರ ಆಗಿ ಅಂತ ಅನ್ನೋದಕ್ಕಿಂತ ನಾವೇ ಅವರಾಗಿ ಮಕ್ಕಳು ನಮ್ಮನ್ನೇ ನೋಡಿ ಕಾಪಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ಇಲ್ಲಿ ಪಾಪ ಮಕ್ಕಳು ಅಕ್ಕಪಕ್ಕದವ್ರನ್ನ ಯಾರ್ಯಾರನ್ನೂ ನೋಡಿಲ್ಲ, ಕಂಡಿಲ್ಲ, ಬರೀ ಕಲ್ಪಿಸಿಕೊಳ್ಬೇಕು, ಸ್ಮರಿಸಬೇಕು ಅಷ್ಟೇ. ಈಗ ಸುಭಾಷ್ ಚಂದ್ರ ಬೋಸ್ ಬಗ್ಗೆ ನಾನು ಏನೇ ಕತೆ ಹೇಳಿದ್ರು ನಮ್ಮ ಮಕ್ಕಳು ಅವ್ರನ್ನ ನೋಡಿದಾರಾ? ನೋಡಿಲ್ಲ. ಅವ್ರು ಯಾರನ್ನ ನೋಡ್ತಾ ಇದ್ದಾರೆ? ನನ್ನನ್ನ. ಹಾಗಿದ್ಮೇಲೆ ಅವ್ರು ಯಾರನ್ನ ಕಾಪಿ ಮಾಡ್ತಾರೆ? ನನ್ನನ್ನ. ಸೊ ಹಾಗಾಗಿ ಯಾರು ನಾವಾಗಬೇಕು ಅಂತ ಫಸ್ಟು ನಾವು ಥಿಂಕ್ ಮಾಡ್ಬೇಕಲ್ವಾ ಅನ್ನೋದು. ಸೊ ತುಂಬ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಅವ್ರು ಏನು ಹೇಳ್ತಿದ್ದಾರೆ, ಯಾರು ದೂರದಲ್ಲಿರುವಂಥವ್ರನ್ನ ನೋಡಿಕೊಂಡು ಆ ವ್ಯಕ್ತಿಗಳನ್ನ ಹೊಗಳಿ ಅವರ ಭಾವಚಿತ್ರವನ್ನ ನೋಡಿ ಸ್ಮರಿಸೋ ಬದಲು ಹೊಗಳಿಕೆ ಏನು ಹೊಗಳಿಕೆ ಇರುವಂತಹ ಗುಣಗಳನ್ನ, ಅವರಲ್ಲಿ ಏನು ಹೊಗಳುತ್ತಾ ಇದೀವಿ ನಾವು, ಆ ಗುಣಗಳನ್ನ ನಮ್ಮ ಹತ್ರದಲ್ಲಿರೋರ ಹತ್ರನೇ ಯಾರ ಹತ್ರನಾದ್ರೂ ನೋಡಿದಾಗ ನಾವು ಅಟ್ಲೀಸ್ಟ್ ಆ ಗುಣ ನಾವು ಅಳವಡಿಸ್ಕೋಬೋದಲ್ವಾ ಅಂತ ಅನ್ಸುತ್ತೆ ನಮ್ಗೆ. ಸೊ ಆ ಗುಣಗಳನ್ನ ನಾವು ಅಳವಡಿಸ್ಕೋಬೋದಲ್ವಾ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಇದ್ರ ಬಗ್ಗೆ ನಾನು ಹೇಳೋದಾದ್ರೆ, ನನ್ನ ಮೊದಲ ಲೈಫ್ ಕೋಚ್, ನನ್ನ ಜೀವನದಲ್ಲಿ ಮೊದಲನೇ ಬಾರಿಗೆ ಜೀವನದಲ್ಲೂ ಒಂದು ಶಿಕ್ಷಣ ಇದೆ, ಜ್ಞಾನ ಅನ್ನೋದಿದೆ, ಅದನ್ನ ಪಡ್ಕೊಂಡ್ರೆ ಜೀವನ ಹೀಗಿರುತ್ತೆ ಅಂತ ನನಗೆ ಮೊದಲು ಅರ್ಥ ಮಾಡಿಸಿದ್ದು ನನ್ನ ಮೊದಲ ಗುರು. ಓಕೆ, ಅವರ ಹೆಸರನ್ನ ನಾನು ಯಾಕೆ ಹೇಳ್ತಿಲ್ಲ ಅಂದ್ರೆ, ಟೈಮ್ ಬಂದಾಗ ನಾನು ಅವ್ರ ಹೆಸರನ್ನ ಹೇಳೋದು ಮಾತ್ರ ಅಲ್ಲ, ತೋರಿಸ್ತೀನಿ ನಿಮ್ಗೆಲ್ಲ. ಓಕೆ, ಆ ವ್ಯಕ್ತಿನ ನಾನು ಅಷ್ಟು ಈಸಿಯಾಗಿ ತೋರಿಸ್ಬಾರ್ದು ಅಂತ ತೋರಿಸ್ತಾ ಇಲ್ಲ. ಸೊ ಆ ವ್ಯಕ್ತಿಯನ್ನ ನಾನು ನೋಡ್ತಾ ನೋಡ್ತಾ ನನಗೇನು ಅನ್ಸಕ್ ಸ್ಟಾರ್ಟ್ ಆಯ್ತು ಅಂದ್ರೆ, ಆ, ಖಂಡಿತ ಇದು ಸತ್ಯ. ಅವರು ನಮ್ಗೆ ಹೇಳ್ತಾ ಇದ್ರು, ಲೈಕ್ ಅವ್ರು ಹಾಗಿದ್ದಾರೆ ಹೀಗಿದ್ದಾರೆ ನೋಡಿ, ಮಹಾನ್ ವ್ಯಕ್ತಿಗಳು ಹಂಗಿರ್ತಾರೆ ಹಿಂಗಿರ್ತಾರೆ ಅಂತ ಹೇಳ್ತಾ ಇದ್ರು. ನಾನು ನೋಡ್ತಾ ಇದ್ದೆ, ಬಟ್ ಅವ್ರು ಯಾರನ್ನೂ ನಾನು ಕಾಪಿ ಮಾಡಲಿಲ್ಲ. ನಾನು ಕಾಪಿ ಮಾಡಿದ್ದು ನನ್ನ ಕೋಚ್ನ, ನನ್ನ ಗುರುನ. ಯಾಕಂದ್ರೆ ಅವರಲ್ಲೇ ಸಾಕಷ್ಟು ಒಳ್ಳೆ ಗುಣಗಳಿತ್ತು. ಈ ಗುಣಗಳಾದ್ರೂ ನಾನು ಅಳವಡಿಸ್ಕೊಂಡ್ರೆ ಸಾಕಲ್ವಾ ಅಂತ ಅನ್ಸಕ್ ನಂಗೆ ಸ್ಟಾರ್ಟ್ ಆಯ್ತು. ಅದಕ್ಕೆ ಅವರು ಗುರು ಅಂತ ನಾನು ಕರೆಯೋದು, ಅವ್ರನ್ನ ಕೋಚ್ ಅಂತ ಕರೆಯೋದು. ಅವ್ರು ನಂಗೆ ಬರೀ ಟೀಚ್ ಮಾಡಲಿಲ್ಲ, ಅವ್ರು ಕೋಚ್ ಮಾಡಿದ್ರು, ಅವರು ಅದೇ ಥರ ಜೀವಿಸಿದ್ರು ಕೂಡ. ಸೊ ಇಲ್ಲಿ ಯಾಕೆ ಇದನ್ನ ಹೇಳ್ತಿರೋದು ಅಂದ್ರೆ, ಆ, ಇವತ್ತು ಗುರುಗಳಾಗಿರ್ಬೋದು ಅಥವಾ ಅಂದ್ರೆ ನಮ್ಮ ಟೀಚರ್ಸ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರಲ್ಲೇ ನಾವು ಗುಣಗಳನ್ನ ಸರಿಯಾಗಿ ನೋಡ್ತಾ ಇಲ್ಲ, ಅವರಲ್ಲೇ ನಮಗೆ ಒಳ್ಳೆ ಗುಣಗಳು ಕಾಣಿಸ್ತಾ ಇಲ್ಲ. ಹಾಗೆ ನಾವು ಒಳ್ಳೆ ಗುಣಗಳಲ್ಲಿ ಗುಣದಲ್ಲಿ ಇಲ್ಲ. ಯಾರ್ಯಾರನ್ನೋ ನೋಡಿ ಇವ್ರ ಇವ್ರ ಥರ ಆಗ್ಬೇಕು, ಅವ್ರ ಥರ ಆಗ್ಬೇಕು ಅನ್ಕೊಂಡು ನಾವು ಆ, ಇನ್ನೊಬ್ರು ಇನ್ನೊಬ್ರನ್ನ ತೋರಿಸ್ತಾ ಹೋಗ್ತಾ ಇದೀವಿ. ಇಲ್ಲಿ ಆ ಒಂದು ಇನ್ಸಿಡೆಂಟ್, ಒಂದು ರಿಯಲ್ ಆಗಿ ನಡೆದಂತ ಒಂದು ಆ, ಸನ್ನಿವೇಶವನ್ನ ಇವ್ರು ಹೇಳ್ತಾ ಇದ್ದಾರೆ. ಅದೇನಂದ್ರೆ, ಅವತ್ತು ಸೋಮವಾರ ಅಂತೆ, ತುಂಬಾ ಗಡಿಬಿಡಿಯಿಂದ ಡ್ಯೂಟಿಗೆ ಹೋಗ್ತಾ ಇದ್ರಂತೆ ಲೇಖಕರು. ಬಸ್ಗಳನ್ನ ಬದಲಾಯಿಸ್ತಾ ಇದ್ರಂತೆ. ಅದೊಂದು ಸರ್ಕಲ್ ಹತ್ರ ಬಸ್ ಬಂದು ನಿಂತ್ಕೊಂತಂತೆ. ಆ ಬಸ್ಸಲ್ಲಿ ಇದ್ದಂತ ಯಾರೋ ಒಬ್ಬ ವ್ಯಕ್ತಿ ಆ ಏನು ಬಾಯಲ್ಲಿ ಆ, ಪಾನ್ ಪರಕವೆಲ್ಲ ಹಾಕೊಂಡಿರ್ತಾರಲ್ಲ, ಎಲೆ ಅಡಿಕೆ, ಅದನ್ನ ಉಗಿದ್ಬಿಟ್ನಂತೆ. ಈ ತರ ಎಷ್ಟೊಂದ್ ಜನ ಮಾಡ್ತಿರ್ತಾರೆ, ದಯವಿಟ್ಟು ನೀವು ಮಾಡಬೇಡಿ ಆಯ್ತಾ. ಆ ಸೊ ಈ ತರ ಮಾಡಿದ್ರಂತೆ. ಅವಾಗ ಅವರ ಎ ಆ ಕೆಳಗಡೆ ಬ- ಅಂದ್ರೆ ಬಸ್ ಸ್ಟಾಪ್ ಅಲ್ಲಿ ನಿಂತಂತ ಒಬ್ಬ ವ್ಯಕ್ತಿ ಬಿಳಿ ಪಂಚೆ ಹಾಕೊಂಡು ಬಿಳಿ ಅಂಗಿ ಹಾಕೊಂಡು ನು- ತುಂಬಾ ನೋಡಕ್ಕೆ ತುಂಬಾ ಚೆನ್ನಾಗಿರುವಂತ ಒಬ್ಬ ವ್ಯಕ್ತಿ ನಿಂತಿದ್ರಂತೆ. ಆ ಕಿಟಕಿಯಿಂದ ಉಗ್ದಂತ ಆ ಒಂದು ಎಂಜಲು ಅಥವಾ ಆ ಎಲೆ ಅಡಿಕೆದೇನಿದೆ ಅದು ಬಂದು ಆ ವ್ಯಕ್ತಿಯ ಮೇಲೆ ಬಿತ್ತಂತೆ. ಓಕೆ, ಆ ವಿಳೆದೆಲೆ ರಸ ಬಂದ್ಬಿಟ್ಟು ಆ ವ್ಯಕ್ತಿ ಮೇಲೆ ಬಿತ್ತಂತೆ. ಆ ಬೆಳ್ಳಗಿರೋ ಅಂತ ಅಂಗಿ ಮೇಲೆ ಕೆಂಪಗಿರುವಂತ ಕಲರು ಬಿತ್ತಂತೆ. ಯಾರಾದ್ರೂ ನಮ್ಗೆ ಈ ತರ ಉಗಿದ್ರೆ ನಾವ್ ಏನ್ ಮಾಡ್ತೀವಿ? ಜಸ್ಟ್ ಥಿಂಕ್ ಮಾಡಿ. ನಾವು ನಡ್ಕೊಂಡು ಹೋಗ್ತಿರ್ತೀವಿ, ಯಾರೋ ಹಿಂಗ್ ಉಗಿದ್ಬಿಟ್ರು, ಏನೇನ್ ಮಾಡ್ತೀವಿ ನಾವು? ಕಿರ್ಚಾಡ್ತೀವಿ, ಕೂಗಾಡ್ತೀವಿ, ಅವ್ರು ಸಿಕ್ಕಿದ್ರೆ ಜಗಳ ಆಡ್ತೀವಿ, ಬೈತೀವಿ, ಅವರು ಮುಂದಕ್ಕೆ ಹೋದ್ರು ಕೂಡ ಬೈಕೊಂತಾನೆ ಇರ್ತೀವಿ. ಆ ಹಾಳಾಗೋಯ್ತು ಹಾಳಾಗೋಯ್ತು ಅಂತ ಹೋಲ್ ಡೇ ನಾವು ಅದನ್ನ ಕ್ಯಾರಿ ಮಾಡ್ತೀವಿ, ಹೌದಲ್ವಾ? ನೀವು ಚೆಕ್ ಮಾಡ್ಕೊಳ್ಳಿ, ನಾವೇನ್ ಮಾಡ್ಬೋದು ಆ ಜಾಗದಲ್ಲಿದ್ರೆ ಅಂತ.
ಲೇಖಕರು ನೋಡ್ತಾ ಇದ್ರಂತೆ ಅವ್ರ ಆ ಥರ ಆಗಿದ್ದಾಗ ಆ ವ್ಯಕ್ತಿ ಎಂಥ ಹೇಗೆ ಆ ವ್ಯಕ್ತಿ ತಗೊಂಡ್ರು ಅಂತ ಅಂದ್ರೆ, ಇವ್ರು ಹೇಳ್ತಿರೋದು ಅವ್ರ ಲೇಖಕರು ನೋಡ್ಬೇಕಾದ್ರೆ ಆ ಉಗಿದಿರುವಂತಹ ಎಂಜಲು ಅವ್ರ ಮೇಲೆ ಬಿದ್ರೂ ಸಹ ಯಾರು ಉಗಿದ್ರು ಅಂತ ಸಹ ಈ ವ್ಯಕ್ತಿ ನೋಡ್ಲಿಲ್ವಂತೆ, ಯಾರು ಉಗಿದ್ರು ಅಂತ ಕೂಡ ನೋಡ್ಲಿಲ್ವಂತೆ. Because ಈಗ ಯಾರು ಉಗಿದ್ರು ಅಂತ ನೋಡಿ ಏನ್ ಮಾಡ್ಬೇಕು? ಅಫ್ಕೋರ್ಸ್ ಇನ್ನೊಂದ್ಸಲ ಹಾಗೆ ಉಗಿಬೇಡ ಅಂತ ಹೇಳ್ಬೋದಿತ್ತು, ಯಾರು ಇರ್ತಾರಪ್ಪ ನೋಡಿ ಅಂತ ಹೇಳ್ಬೋದಿತ್ತು. ಡೆಫಿನೆಟ್ಲಿ ನಾನಾಗಿದ್ರೆ ಅದನ್ನೇ ಮಾಡ್ತಾ ಇದ್ದೆ. ಅಂದ್ರೆ ನಾನಾಗಿದ್ರೆ ನಾನು ಏನ್ ಮಾಡ್ತಾ ಇದ್ದೆ ಅಂದ್ರೆ ಡೆಫಿನೆಟ್ಲಿ ಅವ್ರಿಗೆ ಜಗಳ ಆಡ್ತಿರ್ಲಿಲ್ಲ. Because ನಂಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ. ಆಕ್ಸಿಡೆಂಟ್ ಆಗಿತ್ತು ನನಗೆ ಕಾಲ್ಗೆ. ಆ ಕಾಲ್ ಕಾಲ್ಗೆ ಬಂದು ಒಂದು ಗಾಡಿ ನನಗೆ ಗುದ್ದಿದಾಗ ಅದರದ್ದು ಮುಂದೆ ಇರುವಂತಹ ಕಬ್ಣ ಬಂದು ನನ್ನ ಹೆಬ್ಬೆರಳು ಆ, ಏನು ಉಗುರಿಗೆ ಸಿಗಾಕೊಂಡ್ಬಿಟ್ಟಿತ್ತು. ಓಕೆ, ಬ್ಲಡ್ ಬರ್ತಾ ಇದೆ, ಉಗುರಿಗೆ ಹೋದ್ರೆ ಎಷ್ಟು ಪೇನ್ ಆಗುತ್ತೆ, ತುಂಬ ಪೇನ್ ಇದೆ. ಬಟ್ ಸ್ಟಿಲ್ ನಾನು ಆ ಟೈಮಲ್ಲಿ ಏನೂ ಕಿರ್ಚಾಡಿಲ್ಲ, ಕೂಗಾಡಿಲ್ಲ, ಅಳ್ಳಿಲ್ಲ, ಎದುರುಗಡೆ ಇರೋ ವ್ಯಕ್ತಿಗೆ ಏನೂ ಅನ್ಲಿಲ್ಲ. ಆ ವ್ಯಕ್ತಿಗೆ ನಾನು ಫಸ್ಟ್ ಹೇಳಿದ್ದಿಷ್ಟೇ, ನಿಧಾನವಾಗಿ ಗಾಡಿನ ಸ್ವಲ್ಪ ಹಿಂದಕ್ಕೆ ತಗೊಳ್ಳಿ, ಕಾಲು ಸಿಗಾಕೊಂಡಿದೆ ಅಂದೆ. ಅವರು ಸಾರಿ ಸಾರಿ ಅನ್ಕೊಂಡು ಹಿಂದಕ್ಕೆ ತೊಗೊಂಡ್ರು. ತೊಗೊಂಡ್ಮೇಲೆ ನಾನು ಅವ್ರಿಗೆ ಹೇಳ್ದೆ, ಯಾಕಂದರೆ ಅವರು ಆ ಕಡೆ ಎಲ್ಲೋ ನೋಡ್ಕೊಂಡು ಬರ್ತಾ ಇದ್ರು, ನಾವು ನಮ್ಮ ಪ ನಮ್ಮ ದಾರಿಲಿ ಹಿಂಗೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಸೊ ನಮ್ದು ತಪ್ಪಿಲ್ಲ, ಬಟ್ ಸ್ಟಿಲ್ ಆ ವ್ಯಕ್ತಿ ಹಂಗೆ ಬರ್ತಿದ್ದಂಗೆ ನಾನು ಅವ್ರು ಸ್ವಲ್ಪ ಹಿಂದಕ್ಕೆ ತಗೊಳ್ಳಿ ಅಂತ ಹೇಳ್ಬಿಟ್ಟು, ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯಾವುದೋ ಪುಟ್ಟ ಮಗುನೋ ಪ್ರೆಗ್ನೆಂಟ್ ಲೇಡಿನೋ ಯಾರೋ ಹಿಂಗೆ ಹೋಗ್ತಿರ್ತಾರೆ, ನಿಮ್ಮ ಬೇಜವಾಬ್ದಾರಿಯಿಂದ ಇನ್ನೊಬ್ರ ಜೀವನಕ್ಕೆ ಎಫೆಕ್ಟ್ ಆಗಬಾರ್ದು ಅಲ್ವಾ, ದಯವಿಟ್ಟು ಗಾಡಿ ಓಡಿಸ್ಬೇಕಾದ್ರೆ ಅದ್ರ ಮೇಲೆ ಗಮನ ಇರಲಿ ಪ್ಲೀಸ್ ಅಂತ ಹೇಳಿಬಿಟ್ಟು ನಾನು ಮುಂದಕ್ಕೆ ಹೋಗಿ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು, ನಾನು ವರ್ಕ್ ಇತ್ತು, ನಂದು ಯಾವುದೋ ಒಂದು ಮೀಟಿಂಗ್ ಇತ್ತು, ಮೀಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋದೆ. ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ ನನಗೆ. ಆ ಕ್ಷಣದಲ್ಲಿ ನನಗೆ ಅನ್ನಿಸ್ತು, ನಾನೇನಾದರೂ ಈ ಒಂದು ನಾಲೆಜಲ್ಲಿ ಇಲ್ಲ ಅಂದಿದ್ರೆ ನಾನು ಏನೇನು ಮಾಡಿರ್ತಿದ್ದೆ ಅಂತ. ಯಾಕೆ ಬಿಫೋರ್ ಅದಕ್ಕಿಂತ ಮುಂಚೆ ಲೈಫ್ಗಳಲ್ಲಿ ಆಗಿರೋ ಎಕ್ಸ್ಪೀರಿಯನ್ಸ್ ನಂಗೆ ಚೆನ್ನಾಗಿ ಗೊತ್ತು. ನಾನೇನಾದರೂ ತಿನ್ನಬೇಕು ಅಂತ ಇಟ್ಟಿರುವಂಥ ತಿಂಡಿನ ನಮ್ಮಮ್ಮ ಯಾರಿಗಾದ್ರೂ ಕೊಟ್ಬಿಟ್ಟಿದ್ರೆ ಅಥವಾ ನಮ್ಮಣ್ಣ ಖಾಲಿ ಮಾಡಿದ್ರೆ ಮನೇಲಿ ಒಂದು ದೊಡ್ಡ ಯುದ್ಧ ಮಾಡ್ಬಿಡ್ತಿದ್ದೆ. ಇರ ಬರೋದೆಲ್ಲ ಕಿತ್ತಾಕ್ತಾ ಇದ್ದೆ, ಹಂಗೆ ಹಿಂಗೆ ನಾನು ಇಟ್ಟಿದ್ದೆ ತಾನೇ ನೀನು ಯಾಕೆ ತಿಂದೆ ಅಂತೆಲ್ಲ ಜಗಳ ಆಡ್ತಾ ಇದ್ದೆ. ಸೊ ಆ ಡಿಫ್ರೆನ್ಸ್ನ ಅಬ್ಸರ್ವ್ ಮಾಡಿದೆ. ಜ್ಞಾನ ನಮ್ಮೊಳಗಡೆ ಹೋಗ್ತಾ ಆ ಜ್ಞಾನದಲ್ಲಿ ಜೀವಿಸ್ಬೇಕು ಅನ್ನೋ ಒಂದು ಥಾಟ್ ಅಥವಾ ಜೀವಿಸಕ್ಕೆ ಶುರು ಆದಾಗ ನಮಗೆ ಗೊತ್ತಿಲ್ಲದೆ ಬದಲಾವಣೆಗಳು ಆಗೋಗ್ಬಿಟ್ಟಿರತ್ತೆ ಅಂತ ಈ ಥರದ ಕ್ಷಣಗಳಲ್ಲಿ ನಾನು ಡಿಫ್ರೆನ್ಸ್ನ ನೋಡ್ತಾ ಬಂದೆ. ಓಕೆ, ನಾನಾಗಿದ್ರೆ ಅದನ್ನು ಮಾಡ್ತಾ ಇದ್ದೆ, ಇವ್ರು ಯಾರೋ ಪುಣ್ಯಾತ್ಮರು, ಯಾರು ಉಗಿದ್ರು ಅಂತನೂ ನೋಡಿಲ್ಲ. ಓಕೆ, ಸೊ ಇಲ್ಲಿ ಆವಾಗ ಲೇಖಕರಿಗೆ ಅನ್ನಿಸ್ತಂತೆ, what A great person, ಕೊನೆ ಪಕ್ಷ ತನಗೆ ಯಾರು ಉಗಿದ್ರು ಅಂತ ಸಹ ನೋಡ್ಲಿಲ್ವಲ್ಲ, ಉಗಿದ ಉಗಿದವ್ರಿಗೆ ಮಾತ್ರ ಎರಡು ಬಾರಿ, ಅಂದ್ರೆ ಯಾರು ಉಗಿದ್ರು ಅವ್ರು ಮಾತ್ರ ಕಳ್ಳನ್ ಥರ ಕಿಟಕಿ ತೆಗ್ದು ತೆಗ್ದು ನೋಡ್ತಾ ಇದ್ರಂತೆ. ಆದ್ರೆ ಆದರೆ ಅದು ಯಾವ ಅದು ಅಟ್ಲೀಸ್ಟ್ ಆ ವ್ಯಕ್ತಿ ನನ್ನಿಂದ ಗೊತ್ತಾಗದೆ ಆದರೂ ತಪ್ಪಾಗಿದೆ, ಸಾರಿ ಕೇಳಬೇಕು ಅಂತ ಕೂಡ ಅನಿಸ್ಲಿಲ್ಲ, ನಾನ್ ಸೆನ್ಸ್ ಅಂತ ಹೇಳಿ ಬೈತಾ ಇದ್ದಾರೆ. ಬಟ್ ಆ ಸ್ಥಳದಲ್ಲಿ ಆ ವ್ಯಕ್ತಿಯಾಗಿ ನೀವಿದ್ರೆ ಅಥವಾ ನಾನಿದ್ರೆ ನಾನು ಏನು ಮಾಡ್ತಾ ಇದ್ವಿ ಅಂತ ಕೇಳ್ತಾ ಇದ್ದಾರೆ. ವೆರಿ ಸಿಂಪಲ್, ಅವ್ರಿಗೆ ಉಗ್ದು ಉಪ್ಪಿನಕಾಯಿ ಹಾಕ್ತಾ ಇದ್ವಿ ಅಲ್ವಾ, ರಂಪ ರಾಮಾಯಣ ಮಾಡ್ತಾ ಇದ್ವಿ ಅಲ್ವಾ. ನಾನು ಈ ಕ್ಷಣವನ್ನು ಯೋಚಿಸ್ತಾ ಇದ್ದೀನಿ, ಈ ಕ್ಷಣ ನನಗೆ ಯೋಚಿಸ್ತಾ ಇದ್ದೀನಿ, ಆ ವ್ಯಕ್ತಿಗೆ ಅಷ್ಟೊಂದು ತಾಳ್ಮೆ, ತನ್ನನ್ನು ತಾನು ಕಂಟ್ರೋಲ್ ಮಾಡ್ಕೊಳ್ಳೋ ಶಕ್ತಿ ಎಲ್ಲಿಂದ ಬಂತು ಅಂತ. ಆತನ ತಾಳ್ಮೆಗೆ ನನ್ನದೊಂದು ವಂದನೆಗಳು. ಆತ ತಿರುಗಿಸಿ ಬೈದಿದ್ದರೇನೋ ವಿಶೇಷ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಆದರೆ ಇವತ್ತು ಕೂಡ ಆ ವ್ಯಕ್ತಿ ನನ್ನ ತಲೆಯಲ್ಲಿ ನೆನಪು ಉಳ್ಕೊಂಡು ಇವತ್ತು ಈ ಚಾಪ್ಟರಲ್ಲಿ ಅವ್ರ ಬಗ್ಗೆ ಬರೆಯಕ್ಕೆ ಸಾಧ್ಯ ಆಗಿದೆ ಅಂದರೆ ಆ ವ್ಯಕ್ತಿಯ ವಿಶೇಷವಾದ ಗುಣ ಅಂತ. ಈ ಥರದವರು ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ರೀತಿಯ ಅವಘಡಗಳು, ಸನ್ನಿವೇಶಗಳು, ಸಂದರ್ಭಗಳು ಹೇಳದೆ ಕೇಳದೆ ಬರ್ತಾ ಇರುತ್ತೆ. ಅನ್ಸರ್ಟನಿಟಿ, ನಾವು ಹೇಗೆ ವರ್ತಿಸಬೇಕನ್ನೋದು ಮಾತ್ರ ನಮ್ಮ ಕೈಯಲ್ಲಿರುತ್ತೆ. So reaction or response. So ಕೆಲವೊಮ್ಮೆ ಪಟಪಟನೆ ಬೈಯೋದ್ರಿಂದ ಏನೂ ಆಗಲ್ಲ, ಬೈಯುವುದಕ್ಕಿಂತ ಈ ರೀತಿ ಮೌನವಾಗಿರೋದೇ ಅದ್ಭುತವಾಗಿದೆ ಅಂತ ಅನ್ಸುತ್ತೆ. ಈ ತಾಳ್ಮೆಯನ್ನ, ಈ ಮೌನವನ್ನ ಒಂದು ದಿನಕ್ಕೆ, ಒಂದು ಕ್ಷಣಕ್ಕೆ, ಯಾವುದೇ ಕಾರಣಕ್ಕೂ ನಾವು ಏನು ಆ, ಕಾಪಾಡ್ಕೋಬೇಕು. ಅದಕ್ಕೆ ದೊಡ್ಡ ಪ್ರಯತ್ನ ಬೇಕು. ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಅದಕ್ಕೆ ದೊಡ್ಡ ಪ್ರಯತ್ನ ಬೇಕು ಅಂತ. ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ನಾನು ಇದನ್ನು ಅಕ್ಸೆಪ್ಟ್ ಮಾಡ್ತೀನಿ, because practice make everyone perfect, ಕರೆಕ್ಟಾ? ಸಿ, ನಾನು ಒಂದೇ ಹೇಳೋದು, ನೀವು ಏನೇ ಆಗಿರ್ಬೋದು, ಓಕೆ, ಈಗ ಪ್ರೆಸೆಂಟ್ ನೀವು ಏನೇ ಆಗಿರ್ಬೋದು, ನೀವು ನಿರ್ಧಾರ ಮಾಡಿ, ನಾನು ನನ್ನ ಜೀವನದಲ್ಲಿ ಎಕ್ಸ್ಟ್ರಾಡಿನರಿ ಆಗಿ ಬದುಕಬೇಕು, ಎಕ್ಸ್ಟ್ರಾಡಿನರಿ ಥಾಟ್ಸ್ ಕ್ರಿಯೇಟ್ ಮಾಡ್ಕೊಬೇಕು, ನಾನು ಎಕ್ಸ್ಟ್ರಾಡಿನರಿ ಸೋಲ್ ಆಗಬೇಕು, ಆತ್ಮ ಆಗಬೇಕು, ನಾನು ಅಭಿವೃದ್ಧಿ ಹೊಂದಿದ ಆತ್ಮ ಆಗಬೇಕು ಅಂತ ನೀವೇನಾದ್ರು ಡಿಸೈಡ್ ಮಾಡಿದ್ದಾದರೆ, ಓಕೆ, ಆ ಡಿಸಿಷನ್ಗೆ ನೀವು ಕಲಿಕೆ ಕಲಿಯೋದಕ್ಕೆ ಶುರು ಮಾಡಿದ್ದಾದರೆ, ಆ ಕಲ್ತಿರೋದನ್ನ ನಾನು ಪ್ರತಿ ಕ್ಷಣ ಅಪ್ಲೈ ಮಾಡ್ಕೊಬೇಕು ಅಂತ ನೀವು ಅಳವಡಿಸ್ಕೊಂಡಿದ್ದಾದರೆ, ಎಂತೆಂಥ ಪರಿಸ್ಥಿತಿಯಲ್ಲೂ ನಾನು ಇದೇ ಮನಸ್ಥಿತಿಯನ್ನು ಇಟ್ಕೋಬೇಕು ಅಂತ ನೀವು ದೃಢವಾಗಿ ಸಂಕಲ್ಪ ಮಾಡ್ಕೊಂಡಿದ್ದೆ ಆದರೆ, ಡೆಫಿನೆಟ್ಲಿ ಈ ಅಭ್ಯಾಸ ನಿಮಗೆ ಒಂದಿನ ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ತರೋ ಅಂತ ಫೀಲ್ ಕೊಡುತ್ತೆ. ಓ, ಇಷ್ಟ್ರ ಮಟ್ಟಿಗೆ ನಾನು ಡೆವಲಪ್ ಆಗಿದ್ದೀನಿ ಅಂತ ಅನಿಸುತ್ತೆ. ಹಾಗಾಗಿ ಇದು ಸಾಮಾನ್ಯ ವ್ಯಕ್ತಿಗಳ ಕೈಲಿ ಆಗುವಂಥದ್ದಲ್ಲ. ಹಾಗಂತ ನಾವೆಲ್ಲರೂ ಸಾಮಾನ್ಯ ಅಂತ ಅನ್ಕೊಳ್ಳೋದು ಅಲ್ಲ, ನಾವೆಲ್ಲರೂ ಅಸಾಮಾನ್ಯ ವ್ಯಕ್ತಿಗಳಾಗಬೇಕಾಗಿದೆ. ಎಕ್ಸ್ಟ್ರಾಡಿನರಿ ಫೀಲಿಂಗ್ಸ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗಿದೆ. ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿಬೇಕಾಗಿದೆ, ನಮ್ಮನ್ನು ನೋಡಿ ಸಮಾಜ ಕಲಿಬೇಕಾಗಿದೆ. ಅವ್ರು ಕಲಿಯೋದಕ್ಕೋಸ್ಕರ ನಾವು ಹಾಗಿರೋದು ಬೇಡ, ನಾವು ನಿಜವಾಗ್ಲೂ ಬದುಕಬೇಕಲ್ವಾ? ಸೊ ಪ್ರತಿ ಕ್ಷಣ ಬದುಕಬೇಕು. ಹಾಗಾಗಿ ನಾವು ಅದಾಗಬೇಕಾಗಿದೆ. ಅದಾದಾಗ ಮಾತ್ರನೇ ನಮ್ಮನ್ನು ಕೂಡ ಜನ ನೆನ್ಪಿಟ್ಕೊಳ್ಳೋಕ್ಕೆ ಸಾಧ್ಯ. ಅವ್ರು ನೆನ್ಪಿಟ್ಕೊಳ್ಳಿ ಬಿಡಲಿ, ನಮ್ಮ ಹುಟ್ಟಿನ ಸಾರ್ಥಕತೆನ ನಾವು ಅನುಭವಿಸೋಕ್ಕೆ ಸಾಧ್ಯ. ಹಾಗಿದ್ರೆ ಇವತ್ತಿಂದ ನಾವೆಲ್ಲರೂ ಯಾವ್ಯಾವ ವಿಚಾರದಲ್ಲಿ ನಮ್ಮನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲೆಲ್ಲಿ ನಾವು ವೀಕ್ ಇದ್ದೀವಿ, ಕೋಪದಲ್ಲಿ ನಾವು ವೀಕ್ ಇದ್ದೀವಾ, ಕೆಲವೊಂದು ಅನ್ಸರ್ಟನಿಟಿ ಜೀವನದಲ್ಲಿ ಬಂದಾಗ, ಅನಿರೀಕ್ಷತೆಗಳು ಬಂದಾಗ ನಾವು ಶೇಕ್ ಆಗ್ತಾ ಇದ್ದೀವಾ? ಇದೆಲ್ಲವನ್ನು ಅಬ್ಸರ್ವ್ ಮಾಡಿ ಯಾವ್ಯಾವ ವಿಚಾರದಲ್ಲಿ ನಾನು ವೀಕ್ ಇದ್ದೀನಿ, ಸೊ ಆ ಆ ವಿಚಾರದಲ್ಲಿ ನಾನು ಸ್ಟ್ರಾಂಗ್ ಆಗಬೇಕು. ಅದಕ್ಕೆ ಹೇಳೋದು, ಕೃಷ್ಣನು ಕೂಡ ಸಾವಿರಾರು ತಪ್ಪುಗಳನ್ನು ಮಾಡಿದಾರಂತೆ. ಆದರೂ ಅವ್ರು ಯಾಕೆ ದೇವರಾದರು ಅಂತಂದರೆ ಒಂದೇ ತಪ್ಪನ್ನ ರಿಪೀಟೆಡ್ಲಿ ಮಾಡಿಲ್ಲ ಅಂತ. ಸೊ ಒಂದು ತಪ್ಪಿಂದ ಅವ್ರು ತಿಳ್ಕೊಂಡ್ಮೇಲೆ ರಿಪೀಟೆಡ್ಲಿ ಆ ತಪ್ಪನ್ನ ಮಾಡೇ ಇಲ್ಲ ಆ ವ್ಯಕ್ತಿ. ಹಾಗೆ ಇನ್ನೊಂದು ಮಿಸ್ಟೇಕ್ ಆದಾಗ ಅದರಿಂದ ಕಲಿತು ಮತ್ತೆ ಇನ್ನೊಂದು ತಪ್ಪು ಮಾಡಿಲ್ಲ. ಹಾಗಾಗಿ ನಾವು ಕೂಡ ತಪ್ಪು ಮಾಡೋದು ತಪ್ಪಲ್ಲ, ಆದರೆ ಅದನ್ನು ತಿದ್ಕೊಳ್ದೆ ಮತ್ತೆ ಮತ್ತೆ ಮಾಡೋದು ತಪ್ಪು. ಓಕೆ, ಸೊ ಅದನ್ನು ನಾವು ತಿಳ್ಕೊಬೇಕಾಗಿದೆ. ಇವತ್ತಿನ ಪಾಠದಲ್ಲಿ ನಾವು ನಿಜವಾಗ್ಲೂ ಕಲ್ತ್ಕೋಬೇಕಾಗಿರೋದು ಎಕ್ಸ್ಟ್ರಾಡಿನರಿ ವ್ಯಕ್ತಿಗಳಾಗೋದಕ್ಕೆ ನಾವು ಕಲಿಬೇಕಾಗಿದೆ, ಪ್ರಾಕ್ಟೀಸ್ ಮಾಡಬೇಕಾಗಿದೆ. ಆ್ಯಂಡ್ ರೀಸೆಂಟಾಗಿ ನಮ್ಮ ಸೆಷನಲ್ಲೂ ನಾನು ಹೇಳ್ತಾ ಇದ್ದೆ, ಲೈಕ್ ಗ್ರೇಟ್ ಸೋಲ್ ಆಗೋದ್ರ ಕಡೆಗೆ ಹೇಗೆ ವರ್ಕ್ ಮಾಡಬೇಕು, ಹೇಗದು ಸಾಧ್ಯ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಅಫ್ಕೋರ್ಸ್ ತುಂಬ ಜನ ಆ ಪಾತಲ್ಲಿದ್ದಾರೆ, ಇನ್ನೂ ತುಂಬ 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 ಗ್ರಿಲ್ ಆಗಬೇಕಾಗಿದೆ. ಅಟ್ಲೀಸ್ಟ್ ನಾನು ಎಲ್ಲಿದ್ದೀನಿ ಅಂತನಾದರೂ ಗೊತ್ತಾಗಂಗಾಗಿದೆ. ಸೊ ನನ್ನ ರಿಕ್ವೆಸ್ಟ್ ಏನಂದರೆ, ಜ್ಞಾನ ಮಾರ್ಗ ನೀವು ಆಯ್ಕೆ ಮಾಡ್ಕೊಂಡಿದ್ದಾದರೆ ನಿಮ್ಮ ಲೈಫಲ್ಲಿ ಎಲ್ಲವೂ ತಂತಾನೇ ಬರುತ್ತೆ. ಸೊ ಆ ಜ್ಞಾನ ಮಾರ್ಗದ ಜ್ಞಾನ ಮಾರ್ಗದ ಆಯ್ಕೆ ನಿಮ್ಮ ಕೈಯಲ್ಲಿದೆ. ಆ್ಯಂಡ್ ತುಂಬ ಬ್ಯೂಟಿಫುಲ್ ಆಗಿದೆ ಚಾಪ್ಟರ್ ಅಂತ ಹೇಳ್ತಾ thank you so much. And ಇವತ್ತಿನ ಚಾಪ್ಟ್ರಲ್ಲಿ ನೀವೇನು ಕಲ್ತ್ರಿ, ನಿಮ್ಮ ಲೈಫಲ್ಲಿ ಈ ಥರ ಇನ್ಸಿಡೆಂಟ್ಸ್ನ ಹೇಗೆ ಹ್ಯಾಂಡ್ಲು ಮಾಡಿದ್ದೀರಾ, ಇನ್ನು ಮುಂದೆ ಬಂದರೆ ನೀವು ಹೇಗೆ ಹ್ಯಾಂಡ್ಲು ಮಾಡ್ತೀರಾ, ಎಲ್ಲವೂ ಥಿಂಕ್ ಮಾಡಿ. Thank you.